A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಅತಿ ದೊಡ್ಡ ಎಲೆಕ್ಟ್ರಾನಿಕ್ಸ್ ರಿಟೇಲರ್ ರಿಲಯನ್ಸ್ ಡಿಜಿಟಲ್ ಈಗ ಬೆಂಗಳೂರು ರಸ್ತೆ K S R T C bus depot ಹತ್ತಿರ ತೆರೆಯಲಾಗಿದೆ. ಇಲ್ಲಿ T V, fridge, mobile, washing machine, A C ಮತ್ತು ಇನ್ನಿತರ ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಗಳು ಬಹಳ ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ಹಾಗೂ ಪ್ರಮುಖ ಬ್ಯಾಂಕ್ ಕಾರ್ಡ್ಗಳ ಮೇಲೆ ಇಪ್ಪತ್ತಾರು ಸಾವಿರವರೆಗಿನ ತ್ವರಿತ ರಿಯಾಯಿತಿ ಹಾಗೂ ರು ಏಳು ಸಾವಿರದ ಇನ್ನೂರವರೆಗಿನ ಖಚಿತ ಉಡುಗೊರೆಗಳನ್ನು ಸಹ ಆನಂದಿಸಿ. ಸುಲಭ ಇ ಎಂ ಐಗಳು, ಉಚಿತ ಡೆಲಿವರಿ ಮತ್ತು ವೇಗದ ಇನ್ಸ್ಟಾಲೇಷನ್, ಹದಿನಾಲ್ಕು ದಿನಗಳ ಸುಲಭ ರಿಟರ್ನ್ಸ್ ಮತ್ತು ಇನ್ನೂ ಹೆಚ್ಚಿನವುಗಳೊಂದಿಗೆ ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಇಂದೇ ರಿಲಯನ್ಸ್ ಡಿಜಿಟಲ್ಗೆ ಭೇಟಿ ನೀಡಿ. ಚಿಂತಾಮಣಿ, ಬೆಂಗಳೂರು ರಸ್ತೆ. ದೂರವಾಣಿ ಸಂಖ್ಯೆ ಎಂಟು ಒಂಬತ್ತು ಎರಡು ಎಂಟು ಒಂಬತ್ತು ಐದು ಎರಡು ಏಳು ಒಂದು ಆರು. ಅಕ್ರಮ ಗ್ಯಾಸ್ ರೀಫಿಲಿಂಗ್ ದಂಧೆ ಮೇಲೆ ಎಸ್ಪಿ ತಂಡ ದಾಳಿ, ಇಪ್ಪತ್ತು ನಾಲ್ಕು ಸಿಲಿಂಡರ್ ವಶಕ್ಕೆ. ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾಧಿಕಾರಿಗಳ ತಂಡ ಇಂದು ಶಿಡ್ಲಘಟ್ಟ ನಗರದ ಅಂಜನಿ ಬಡಾವಣೆಯ ವಾರ್ಡ್ ನಂಬರ್ ಒಂದರಲ್ಲಿ ಮಂಜುನಾಥ್ ಎಂಬುವರ ಜಾಗದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಲಕ್ಷ್ಮೀಹಳ್ಳಿಯ ಡ್ರೈವರ್ ಕೆಲಸ ನಿರ್ವಹಿಸುವ ನಲವತ್ತ್ಮೂರು ವರ್ಷದ ವೆಂಕಟರಾಜಪ್ಪ ಎಂಬುವರು ಅಕ್ರಮವಾಗಿ ಗ್ಯಾಸ್ ರೀಫಿಲ್ಲಿಂಗ್ ಮಾಡುತ್ತಿದ್ದು, ಆತನ ಮೇಲೆ ದಾಳಿ ನಡೆಸಿ ಖಾಲಿ ಮತ್ತು ಗ್ಯಾಸ್ ತುಂಬಿದ ಇಪ್ಪತ್ತು ನಾಲ್ಕು ಸಿಲಿಂಡರ್ಗಳನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ತಂಡ ಯಶಸ್ವಿಯಾಗಿದೆ. ಖಚಿತ ಮಾಹಿತಿಯ ಮೇರೆಗೆ ಪಂಚಾಯಿತಿದಾರರ ಸಮಕ್ಷಮದಲ್ಲಿ ದಾಳಿ ನಡೆಸಿದ ಜಿಲ್ಲಾ ರಕ್ಷಣಾಧಿಕಾರಿಗಳ ತಂಡ ಇಂಡಿಯಾನಾ ಕಂಪನಿಯ ನಾಲ್ಕು ಖಾಲಿ ಸಿಲಿಂಡರ್ಗಳು, ಇಂಡಿಯಾನಾ ಕಂಪನಿಯ ಹದಿನಾರು ಗ್ಯಾಸ್ ತುಂಬಿದ ಸಿಲಿಂಡರ್ಗಳು, ಭಾರತ್ ಕಂಪನಿಯ ನಾಲ್ಕು ತುಂಬಿದ ಸಿಲಿಂಡರ್ಗಳು, ಒಂದು ತೂಕದ ಯಂತ್ರ, ಒಂದು ಗ್ಯಾಸ್ ರೀಫಿಲ್ಲಿಂಗ್ ಮೋಟಾರ್, ಒಂದು ಗ್ಯಾಸ್ ಕನೆಕ್ಟಿಂಗ್ ಪೈಪ್, ಎರಡು ಚಿಕ್ಕ ಸಿಲಿಂಡರ್ ಹಾಗೂ ಆಟೋವೊಂದನ್ನು ವಶಕ್ಕೆ ಪಡೆದುಕೊಂಡು ಆರೋಪಿ ವೆಂಕಟರಾಜಪ್ಪನನ್ನು ವಶಕ್ಕೆ ಪಡೆದುಕೊಂಡ ನಂತರ ಆರೋಪಿ ಮತ್ತು ಮಾಲು ಸಮೇತ ಶಿಡ್ಲಘಟ್ಟ ನಗರ ಠಾಣೆ ಪೊಲೀಸರಿಗೆ ಒಪ್ಪಿಸಿದ್ದು, ಶಿಡ್ಲಘಟ್ಟ ನಗರ ಠಾಣೆ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.